At the same time they have to understand the kid also. ಅಂದರೆ ಮಗುಗೇನು ಬೇಕು ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಇನ್ನೊಂದು, there is a lot of difference. ಅಂದರೆ ಮಗುಗೆ ಏನು ಬೇಕು, ಆದರೆ ಮಗುವಿನ ಟ್ಯಾಲೆಂಟ್ ಏನು, ಎರಡಕ್ಕೂ ವ್ಯತ್ಯಾಸ ಇರುತ್ತೆ. ಮಗುಗೆ ಕೆಲವು ಸ್ವಲ್ಪ ದಿನ ಇದು ಚೆನ್ನಾಗಿದೆ ಅನಿಸುತ್ತೆ, ಅಥವಾ ಇನ್ನೊಂದು ದಿನ ಇದು ಚೆನ್ನಾಗಿದೆ ಅನಿಸುತ್ತೆ. Sometimes he may say ನಾನು ಡಾಕ್ಟ್ರ್ ಆಗಬೇಕು ಅಂತ, ಇನ್ನೊಂದು ಸಲ ಇಂಜಿನಿಯರ್ ಆಗಬೇಕು ಅಂತ, ಮತ್ತೊಂದು ಸಲ ಆರ್ಟಿಸ್ಟ್ ಆಗಬೇಕು ಅಂತ. ಆದರೆ ರಿಯಲ್ ಟ್ಯಾಲೆಂಟ್ ಏನು ಅನ್ನೋದು ತಂದೆ ತಾಯಿಗೆ ಗೊತ್ತಿರುತ್ತೆ.
ನಾನು ತಂದೆ ತಾಯಿಗೆ ಗೊತ್ತಿರುತ್ತೆ ಅಂತ ಹೇಳಲ್ಲ. ಅವ್ರು they have observed the child during the growing years, so they know a little more about that child. ನಾನು ನಮ್ಮ ಇನ್ಸ್ಟಿಟ್ಯೂಷನಲ್ಲೆಲ್ಲ ಏನು ಹೇಳ್ತೀನಿ ಅಂದರೆ, your parents will know what they like for you, but they will never know what you like.
Oh.
Life is a journey of self exploration. ಇವಾಗ ನೀವಿದು ಕೇಳಿರ್ಬೋದು, there's one famous saying, "Jack of all, master of none" ಅಂತ.
ಹ್ಞೂ ನನ್ನ ಯಾ.
ಇವತ್ತಿನ ಕಾಲದಲ್ಲಿ you need to be jack of all, master of one. ನಾವು ಟು ಡಿಸೈಡ್ ನಾನು ಯಾವುದ್ರಲ್ಲಿ ಮಾಸ್ಟರ್ ಆಗ್ತೀನಿ, ನಾನು ಯಾವುದ್ರಲ್ಲಿ ಸ್ಪೆಷಲೈಸ್ ಮಾಡ್ತೀನಿ ಅಂತ ಡಿಸೈಡ್ ಮಾಡೋಕ್ಕೆ ಫಸ್ಟ್ ನೀವು ಜಾಕ್ ಆಫ್ ಆಲ್ ಆಗಬೇಕು. Unless you explore, you don't know in what you have to specialize in. So especially during the growing years, children should get an exposure to a lot of things, academics ಆಗಲಿ, ನಾನ್ ಅಕಾಡೆಮಿಕ್ಸ್ ಆಗಲಿ. ನಾವು ಟು ಸೇ that ನನಗೆ ಪ್ಯಾಷನ್ನು ಹಾಡೋದ್ರಲ್ಲಿದೆ ಅಂತ ಹೇಳೋಕ್ಕೆ, I should have tried singing, dancing, painting, karate, only then I will know which interest me ಅಂತ.
ಹ್ಞೂ ಹ್ಞೂ
So therefore I always tell people, ಜೀವನ ಹೆಂಗಿದೆ ಅಂದರೆ ಒಂದು ಕಾರ್ನಲ್ಲಿ ಬೆಟ್ಟ ಹತ್ತಂಗೆ.
ಹ್ಞೂ
ನೀವು ಕಾರ್ನಲ್ಲಿ ಕೆಳಗಿದ್ದಾಗ ನಿಮ್ಮ ಡೆಸ್ಟಿನೇಷನ್ ಏನು? ಬೆಟ್ಟದ ಮೇಲೆ ಸೇರಕ್ಕೆ. ಆದರೆ ನಿಮ್ಗೆ ಅಲ್ಲಿ ತನಕ ಕಾಣಲ್ಲ.
ಹ್ಞೂ ಹ್ಞೂ
You can see only till where the road will turn.
ಹ್ಞೂ
ಅಲ್ಲಿ ತನಕ ಹೋದರೆ ನಿಮಗೆ ಮುಂದೆ ಕಾಣುತ್ತೆ, ಅಲ್ಲಿ ತನಕ ಹೋದರೆ ಮುಂದೆ ಕಾಣುತ್ತೆ.
ಹ್ಞೂ
ಸೊ ತುಂಬ ಜನ ಮಕ್ಕಳು ಏನು ಅನ್ಕೋತಾರೆ, ಓ, ನನಗೆ ನನ್ನ ಫ್ರೆಂಡು ಮೈಕ್ರೋಬಯಾಲಜಿಸ್ಟ್ ಆಗ್ತಾನೆ, ಈ ಫ್ರೆಂಡು ಚಾರ್ಟರ್ಡ್ ಅಕೌಂಟೆನ್ಸಿ ಮಾಡ್ತೀನಿ ಅಂತ ಹೇಳ್ತಾನೆ, ಎಲ್ಲರಿಗೂ ಆ ಗುರಿ ಇದೆ, ನನಗೆ ಒಬ್ಬನಿಗೆ ಕನ್ಫ್ಯೂಷನ್ ಇದೆ. ಅದು ನಿಜಾನೇ ಅಲ್ಲ.
Okay.
Life is a journey of self exploration. ನಾವು ಅಡಲ್ಟ್ಸು ಎಲ್ಲರೂ ಐದು ಹೆಜ್ಜೆ ಮುಂದೆ ಹೋಗಿದ್ದೀವಿ, ಮೂರು ಹೆಜ್ಜೆ ಹಿಂದೆ ಬಂದೀವಿ, ತಿರ್ಗಾ ಎರಡು ಹೆಜ್ಜೆ ಮುಂದೆ ಹೋಗ್ತೀವಿ, ಒಂದು ಹೆಜ್ಜೆ ಹಿಂದೆ ಆಗ್ತೀವಿ. So it's absolutely fine if you are not very very clear about your long term goal at this stage of your life when you are completing 10th standard.
ಹ್ಞೂ ಇದನ್ನು ಅರ್ಥ ಮಾಡ್ಕೊಳ್ಳೋದು ಹೆಂಗೆ? What I want ಅಂತ, ನನಗೆ ಏನು ಬೇಕು? ಇವಾಗ ಲಾಂಗ್ ಜರ್ನಿ ಬಗ್ಗೆ ನೀವು ಮಾತಾಡ್ತಾ ಇರುವಾಗ ಕ್ಲಾರಿಟಿ ಇಲ್ಲದೆ ಇದ್ದರೆ ನಡೆಯುತ್ತೆ ಅಂತ ಹೇಳ್ತೀರಾ. ಅಟ್ the same time 10ನೇ ಕ್ಲಾಸ್ ಆದಮೇಲೆ, 10th standard ಆದಮೇಲೆ ನಾವು ಇಡೋ ಸ್ಟೆಪ್ ನಮ್ಮ ಲಾಂಗ್ ಜರ್ನಿನ ಡಿಸೈಡ್ ಮಾಡುತ್ತೆ. ಕನ್ಫ್ಯೂಸಿಂಗ್ ಇದೆ ಅದು.
ನಾವು ಫಸ್ಟ್ ಆಫ್ ಆಲ್, ಸ್ಟ್ಯಾಟಿಸ್ಟಿಕ್ಸ್ ತೋರಿಸುತ್ತೆ ನಮಗೆ, only 5% of the people have a similarity between their qualification and their profession.
ಹ್ಞೂ ಹ್ಞೂ
ನನ್ನ ಎಕ್ಸಾಂಪಲ್ ತೊಗೊಳ್ಳಿ. ನನ್ನ ಕ್ವಾಲಿಫಿಕೇಷನ್ನು CA, MBA, law ಮಾಡ್ಕೊಂಡಿದ್ದೀನಿ.
ಹ್ಞೂ
ಆದರೆ ಇವತ್ತು I am an educationalist. I am really not doing anything with respect to chartered accountancy, MBA or law.
ಹ್ಞೂ
ನಾನು ಅದೇ ಮೈಂಡ್ಸೆಟ್ ಇಟ್ಕೊಂಡಿದ್ರೆ, ನಾನು CA ಮುಗಿಸಿದ್ದೀನಿ, ಸೊ ನಾನು ಫೈನಾನ್ಸ್ ಆ್ಯಂಗಲ್ಗೆ ಹೋಗಬೇಕು, ಇನ್ಯಾವುದು ಮಾಡಬಾರ್ದು ಅಂದರೆ, today I don't think I'll be living such a happy life. Successful life may have been there. Happiness comes when you follow your passion. Money may come if you follow certain streams, but happiness is always when you follow your passion. If you can, like I told you, fill your pocket and your heart out of the same activity, then you are blessed.
Blessed.